ತುಂಬ ಸಂತೋಷ ಇದೆ ತುಂಬ ಚೆನ್ನಾಗಿ ರಿಸೀವ್ ಮಾಡಿಕೊಂಡಿದ್ದಾರೆ ವೆರಿ ವೆರಿ ಹ್ಯಾಪಿ ಥ್ಯಾಂಕ್ಸ್ ಹೋಲ್ ಮೀಡಿಯಾ ಆ್ಯಂಡ್ ಕನ್ನಡದ ಜನತೆಗೆ ನಮಸ್ಕಾರ ಅಲ್ಲ ಒಂದು ಒಂದು ಸಿನಿಮಾ ಹುಟ್ಟಿಸುವಾಗಿದ್ದಂಥ ಕಷ್ಟ ಅದು ಹುಟ್ಟಿದ ಮೇಲೆ ಜನರಿಗೆ ತಲುಪಿ ಅವ್ರ ಅದನ್ನು ಪ್ರೀತಿ ಮಾಡಿ ಇವತ್ತು ಬರ್ತಾ ಬರ್ತ ಪ್ರತಿಕ್ರಿಯೆಗಳು ಹೆಂಗೆಲ್ಲಿ ಹೇಗಿದೆ ಅಂತಂದರೆ ಆಡಿಕೊಂಡವರ ಎದುರುಗಡೆ ಆಡಿ ಆಡಿ ಬೆಳೆ ಮಗನೇ ಅಂತ ಹೇಳ್ತಾರಲ್ಲ ಹಾಡಿಕೊಂಡವರೆಲ್ಲ ಇವತ್ತು ಹಾಡಿ ಹಾಡಿ ಮಾತಾಡ್ತಾ ಇದ್ದಾರೆ ಅವರಿಗೆಲ್ಲ ತುಂಬ ಧನ್ಯವಾದಗಳು ಮೆಚ್ಚ್ತಾ ಇರೋರಿಗೆ ಮೆಸೇಜ್ ಮಾಡ್ತಾ ಇರೋರಿಗೆ ಖುಷಿ ಪಡ್ತಾರೆ ಎಲ್ಲರಿಗೂ ಧನ್ಯವಾದಗಳು ಮೊದಲಿಗೆ ನಾನು ಹೀರೋ ಆಗಿ ಥ್ಯಾಂಕ್ಸ್ ಹೇಳ್ತೀನಿ ಬರೆದದನ್ನು ಅಷ್ಟು ಚೆನ್ನಾಗಿ ನಾಗಶೇಖರ್ ಅವರು ಜಲವಾದಿ ಕುಮಾರ್ ಅವರು ಅವರು ಟೀಮ್ ಇಡೀ ಟೀಮ್ ತೆಗೆದು ಟೀಮ್ನ ಗೆಲುವು ನನಗನ್ಸುತ್ತೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಈ ಈ ಕಥೆಗೆ ಒಂದು ಸ್ಫೂರ್ತಿ ಯಾರು ಅಂತಂದರೆ ಈ ಕಥೆಗೆ ಸ್ಫೂರ್ತಿ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರು ಈ ವಿಚಾರಕ್ಕೆ ಸ್ಫೂರ್ತಿ ಶ್ರೀಮತಿ ಸುಮಲತಾ ಅಂಬರೀಷ್ ಅವರು ಈ ಕಥೆಗೆ ಸ್ಫೂರ್ತಿ ಶ್ರೀಮತಿ ಅಶ್ವಿನಿ ಪುರಿತ್ ರಾಜ್ಕುಮಾರ್ ಅವರು ಶ್ರೀಮತಿ ಮೇಘನಾ ಚಿರಸರ್ಜಾ ಅವರು ಯೋಧರ ಎಷ್ಟೋ ಜನ ಯೋಧರ ಪತ್ ಪತ್ನಿಯರಿದ್ದಾರೆ ಎಷ್ಟೋ ಜನ ಸಾಧಕಿಯರಿದ್ದಾರೆ ಬೆಳಕಿಗೆ ಬಾರದಲ್ಲಿದ್ದಾರೆ ಅವರೆಲ್ಲರಿಗೂ ಈ ಸಿನಿಮಾ ಅರ್ಪಣೆ ಮಹಿಳೆಯರಿಗೆ ಅರ್ಪಣೆ ಆ ಹೃದಯಕ್ಕೆ ಅರ್ಪಣೆ ಆ ತೊಟ್ಟಲು ತೂಗಿದ ಕರ್ಪಣೆ ಶಿಡ್ಲಘಟ್ಟದಲ್ಲಿ ಅಷ್ಟು ಜನ ಸಿರಿಕೋಸಿಸ್ ಕ್ಯಾನ್ಸರ್ ಬಂದು ಮತ್ತೊಂದು ಬಂದು ಸತ್ತು ಹೋಗಿದಾರಲ್ಲ ಅವರೆಲ್ಲರ ಆತ್ಮಗಳಿಗೆ ಅರ್ಪಣೆ ರೇಷ್ಮೆ ಬೆಳೆಯುವ ಪ್ರತಿ ನೂಲಿಗೆ ಅರ್ಪಣೆ ರೇಷ್ಮೆ ಹುಳಕ್ಕೆ ಅರ್ಪಣೆ ಈ ಸಿನಿಮಾ ಅವರೆಲ್ಲರಿಗೂ ಅರ್ಪಣೆ ವಯಸ್ಸು ಈಗಿನ ಕಾಲದಲ್ಲಿ ಅಂದ್ರೆ ನಾನು ಬದುಕಿದಿನಲ್ವಾ ಈಗಿನ ಕಾಲದಲ್ಲಿ ನಾಗಶೇಖರ್ ಬದುಕಿದಾರಲ್ವಾ ಕಿಟ್ಟಪ್ಪ ಪ್ರೀತಿ ಮಾಡಿ ಮದುವೆ ಆದವ್ರು ಬದುಕಿದಾರಲ್ವಾ ಇಲ್ಲಿ ಎಲ್ಲರೂ ಬದುಕಿದ್ದಾರೆ ಹೇಳ್ತಾರೆ ಅಂದರೆ ಪ್ರೀತಿ ಒಂದೇ ಶಾಶ್ವತ ತಿಳ್ಕೊಳ್ಳಿ ಅದು ಎಲ್ಲ ಕಾಲಘಟ್ಟಕ್ಕೂ ಎಲ್ಲ ಥರದಲ್ಲೂ ಅನ್ವಯ ಆಗುತ್ತೆ ಪ್ರೀತಿ ಹೇಳೋಕ್ಕೆ ನೂರು ದಾರಿ ನಾವು ಒಂದು ರೇಷ್ಮೆ ಹುಳನ ಸೆಲೆಕ್ಟ್ ಮಾಡ್ಕೊಂಡ್ವಿ ಆ ಪ್ರೀತಿಗೆ ಧನ್ಯವಾದ ಸರ್ ಒಳ್ಳೆಯ ಮಾತಾಡ್ತಿದ್ದೆ ಅವ್ರು ಹೇಳಿದ್ರು ಈಗಿನ ಕಾಲದಲ್ಲಿ ಸೆಲೆಬ್ರಿಟಿಗಳು ಮತ್ತೆ ಯುವಕರು ಡಿವರ್ಸ್ ಕೇಸ್ ಜಾಸ್ತಿ ಆಗ್ತದೆ ಅವ್ರಿಗೆ ಒಂದು ಸಿನಿಮಾ ನೋಡಬೇಕು ಯಾವ ಕೇಸ್ ಬಗ್ಗೆ ಡಿವರ್ಸ್ ಕೇಸ್ ಜಾಸ್ತಿ ಆಗ್ತಿದೆ ಅವ್ರಿಗೆ ಒಂದು ಸಿನಿಮಾ ಡೈವರ್ಸ್ ಆಗಿರೋ ನಾನೇ ಸಿನಿಮಾ ಬರ್ತಿದ್ದೀವಲ್ಲ ಎಲ್ಲರೂ ನೋಡಬೇಕು ಜೊತೆಯಲ್ಲಿ ಇದ್ದವರು ಜೊತೆ ಇಲ್ಲದೇ ಇರೋರು ಒಟ್ಟಿಗಿರೋರು ದೂರ ಆದವರು ಹತ್ತಿರ ಇರುವರು ಎಲ್ಲರಿಗೂ ಪ್ರಿಯರರ ಪದ ನಾನೇ ತುಂಬ ಸಂತೋಷವಾಗಿ ಬದುಕುಬಹುದು ಅವ್ರ ನೆನಪಲ್ಲಿ ಅನ್ನಕ್ಕೆ ಅದೇ ಈ ಸಿನಿಮಾ ನೀವು ಲೈಕ್ ಸೆನ್ಸ್ ನೀವು ನೋಡೋಕ್ಕಾಗಲ್ಲ ಅಷ್ಟು ಗಂಭೀರವಾಗಿದೆ ಈ ಸಿನಿಮಾ ಗೋಸ್ಕರ ಅನಿಸ್ಬೇಕಲ್ಲ ಆ ಕಡೆ ಅವ್ರಿಗೂ ಆಗಲ್ವಲ್ಲ ಒಂದು ಸೇತುವೆನ ಒಂದು ಒಂದು ಮಾತು ಹೇಳ್ತೀನಿ ಈ ಸಿನಿಮಾದಲ್ಲಿ ಒಂದು ಒಂದು ಪದ ಇದೆ ಒಂದು ರೋಡನ್ನ ಒಂದು ರಸ್ತೆನ ಒಂದು ಏನೇನು ಬೇಕಾದ್ರೂ ಕಟ್ಬೋದು ಸೇತುವೆಯನ್ನು ಮಾತ್ರ ಎರಡು ಕಡೆಯಿಂದ ಕಟ್ಟಬೇಕು ಸಮವಾಗಿ ಅದು ಸಂಬಂಧ ಕಡೆಯಿಂದ ಇದ್ರೆ ಮಾತ್ರ ಸೇತುವೆ ಆಗುತ್ತೆ ಅದೇ ಈ ಸಿನಿಮಾ ಒಂದ್ ಮಾಡಿದ್ಮೇಲೆ ಹದ್ಮೂರು ವರ್ಷ ಆಯ್ತು ನಮ್ಗೆ ಈ ಟೂ ಕಥೆ ರೆಡಿ ಮಾಡೋದಕ್ಕೆ ಮಾಡ್ತೀವಿ ಆಸೆಗಳಿದೆ ಈಗ ಫಸ್ಟ್ ಎರಡು ಎರಡು ಇವತ್ತು ಬಿಡುಗಡೆ ಆಗಿದೆ ಎಲ್ಲ ಎಂಜಾಯ್ ಮಾಡಿ ಬರ್ತಾರೆ ಎಲ್ಲ ಕಡೆ ಬರ್ತಾ ಇದ್ದಾರೆ ರಚತಾ ರಾಮ್ ಅವ್ರ ಫೋಕಸ್ ಮಾಡಿಬಿಡಿ ನಮಗೆ ಬೇರೆ ಬೇರೆ ಶೋಗಳಿಗೆ ಬರ್ತಾ ಇದ್ದಾರೆ ಖಂಡಿತವಾಗ್ಲೂ ಬರ್ತಾರೆ ನಿರ್ಮಾಪಕರು ಮಾತಾಡ್ತಾರೆ ಸರ್ ಹಲವು ವಿಘ್ನಗಳ ಕಳೆದು ಬರ್ತಾರೆ ಸಿನಿಮಾ ಈಗ ಹೇಗಿದೆ ನೀವು ಹೇಳ್ಬೇಕಾದ್ರೆ ಸಿನಿಮಾ ಹಂಗಿದೆ ಅಂತ ಆಡಿಯನ್ಸ್ ಹೇಳ್ಬೋದು ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ ತುಂಬ ಚೆನ್ನಾಗಿದೆ ಗಿಟ್ಟಪ್ಪ ಅಂತ ಅದ್ಭುತವಾಗಿ ಮಾಡಿದ್ದಾರೆ ಚಂದ್ರನ ಡೈಲಾಗ್ ನೆರಸಂದೆ ನನಗೆ ಗಣ ಬಂತು ನಾನೇ ಬಂದು ಫಸ್ಟ್ ನೋಡಿದ್ದು ಓಕೆ ಎಡಿಟಿಂಗ್ ಅಲ್ಲಿ ನೋಡ್ತಾ ಇತ್ತು ನಮ್ಗೇನು ಫೀಲ್ ಆಗಿರಲಿಲ್ಲ ನನಗೇನೇ ಫೀಲ್ ಆಯಿತು ಆ ಡೈಲಾಗ್ ಅದಕ್ಕೆ ನಮ್ಮ ಗಿಟ್ಟಪ್ಪ ಬಾಯ್ಸು ರುಚಿತ್ರ ನಮ್ಮ ಆ್ಯಕ್ಟಿಂಗು ನಮ್ಮ ಅಣ್ಣ ಅದ್ಭುತವಾಗಿದೆ ಜನಗಳಿಗೆ ತಲುಪುವಂಥ ಕೆಲಸ ಮಾಡಿ ಎಲ್ಲರೂ ಬಂದು ನೋಡಿದ್ವಿ ಅಷ್ಟೇ ಇದೆ ನನ್ನ ಮೈನೇನು ಮಾತೆ ಬರ್ತಾ ಥ್ಯಾಂಕ್ ಯು ಸರ್ ಫಸ್ಟೇ ಫಸ್ಟ್ ಶೋ ಅಂತ ಕೂಡ ಒಂದು ರಿಪೋರ್ಟ್ ಬಂದುಬಿಡುತ್ತೆ ಪ್ರೊಡ್ಯೂಸರ್ ಈಗ ಹಿಂಗೆ ನಡೀತಾ ಇದೆ ಹೊರಗಡೆ ರಿಪೋರ್ಟ್ ಫಸ್ಟ್ ಕ್ಲಾಸ್ ಎಲ್ಲರೂ ಒಂದೇ ಅಂದರೆ ಜನಗಳಿಗೆ ಡೇಟ್ ಒಂದು ಕನ್ಫ್ಯೂಷನ್ ಆಯಿತು ಹತ್ತನೇ ತಾರೀಕಿಗೆ ಅಂತ ಇದ್ದಿದ್ದು ಒಂದೇ ಒಂದು ಪ್ರಶ್ನೆ ನಿಮಗೆ ಈಗ ಸಿನಿಮಾ ನೀವು ನೋಡಿದ್ದೀರಿ ನಿಮ್ಮ ಹಾಗೆ ನಮ್ಮ ಆಡಿಯನ್ಸ್ ಕೂಡ ನಿಮಗೆ ಎಷ್ಟು ಖುಷಿಯಾಗಿದೆ ಅದನ್ನು ನೀವು ತೋರಿಸಿ ಆಡಿಯನ್ಸ್ ಬರೋ ಹಾಗೆ ಮಾಡಿ ಅವ್ರು ಬಂದು ಸಿನಿಮಾ ನೋಡ್ತಾರೆ ನಿಮಗೆ ಖುಷಿಯಾಗಿದೆ ಅವ್ರಿಗೆ ಖುಷಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಹಾಗೆ ಆಗುತ್ತೆ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ¿Qué por tu atención,